ಈಗಾಗಲೇ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆಯ ಭಕ್ತಾದಿಗಳ ಆಗಮನವಾಗ್ತಾ ಇದೆ. ಸುಮಾರು 3000 ಜನ ಪಾದಯಾತ್ರೆಯನ್ನು ಮಾಡಿಕೊಂಡು ಮಹದೇಶ್ವರರ ಈ ಒಂದು ದೇವಸ್ಥಾನದಲ್ಲಿ ವಾಸ್ತವ್ಯವನ್ನು ಹೂಡ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ. ಇಲ್ಲಿ ಏನೋ ಮಹದೇಶ್ವರ ಪ್ರೌಢಶಾಲೆಯನ್ನು ಕಾಣ್ಬೋದು. ಈ ಶಾಲೆಯ ಹಿಂಭಾಗದಲ್ಲಿ ವಾಸ್ತವ್ಯವನ್ನು ಹೂಡ್ತಾರೆ. ಸೊ ಈ ಸಂಬಂಧಿತವಾಗಿ ಒಂದಷ್ಟು ಮಾಹಿತಿಯನ್ನು ನೀಡ್ತೇನೆ, ದಯವಿಟ್ಟು ನಿರೀಕ್ಷಿಸಿ. ಸೊ ನನಗೆ ನಮ್ಮ ಮಲೆ ಮಹದೇಶ್ವರನ ಭಕ್ತಾದಿಗಳು ಈಗಾಗಲೇ ದೂರವಾಣಿ ಕರೆಯನ್ನು ಮಾಡಿರ್ತಾರೆ. ಸೊ ಅಣ್ಣ ಮೆರವಣಿಗೆ ಬರ್ತಾ ಇದೆ, ದಯವಿಟ್ಟು ಒಂದು ವಿಡಿಯೋ ಮಾಡಿಕೊಡಿ ಅಣ್ಣ ಅಂತ ಹೇಳ್ತಾರೆ. ಸೊ ಆ ಒಂದು ನಿಮಿತ್ತ ನಾನು ನಮ್ಮ ಕೌದಳ್ಳಿ ಏನು ಬಸ್ ನಿಲ್ದಾಣಕ್ಕೆ ಹೋಗ್ತಾ ಇದ್ದೀನಿ, ದಯವಿಟ್ಟು ನಿರೀಕ್ಷಿಸಿ. ಬಹುಶಃ ಇನ್ನೂ ಮುಂದೆ ಇರ್ಬೋದು. ಸೊ ಒಂದು ಹೆಜ್ಜೆ ಹೋಗಿದ್ದು ಬರ್ತೀನಿ ಅಲ್ಗಂಟ. ಎಸ್, ಸುಮಾರು 3000 ಜನ ಆಗಮನ. ನೋಡಿ, ಬಸ್ನವರು ದಯವಿಟ್ಟು ನಿಧಾನಕ್ಕೆ ಹೋಗ್ಬೇಕು. ನೋಡಿ, ನಮ್ಮ ಮಲೆ ಮಹದೇಶ್ವರನ ಪಾದಯಾತ್ರೆಯ ಭಕ್ತಾದಿಗಳು ಈಗಾಗಲೇ ನನಗೆ ದೂರವಾಣಿ ಕರೆಯನ್ನು ಮಾಡಿರ್ತಾರೆ. ಸೊ ಈ ಪಾದಯಾತ್ರೆ ಸಂಬಂಧಿತ ಸ್ವಲ್ಪ ಮಾಹಿತಿಯನ್ನು ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಬನ್ನಿ ಬನ್ನಿ. ಹಾಂ, ಆರಾಮಿದ್ದೀವಿ. ಫೋನ್ ಮಾಡಿದವ್ರು ಯಾರು?
ನಮ್ಮ ಹುಡುಗರು ಯಾರು ಮಾಡಿಲ್ಲ, ಅಲ್ಲಿರ್ಬೇಕು.
ಹೌದಾ? ಹಾಂ ಹಾಂ. ಯಾವೂರು?
ಕೆಂಗೇರಿ.
ಕೆಂಗೇರಿ. ಓ ಸರಿ ಸರಿ ಸರಿ, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ನಿಮ್ ನೋಡ್ತಾ ಇದೀವಿ ಯೂಟ್ಯೂಬಲ್ಲಿ ದಿನ. ಮಾದೇಪುರ ಖರ್ಚು.
ಹಾಂ ಹಾಂ ಹಾಂ, ನಿಂತ್ಕೊಳ್ಳಿ ಹಂಗೆ, ಒಂದು ಕ್ಲಿಪ್ ಹಾಕ್ತೀನಿ. ಹಾಗೆ ಏನೋ ನಿಮ್ಮ ಒಂದು ಅನಿಸಿಕೆಗಳನ್ನು ಹೇಳಿ. ಹಾಂ, ಒಂದು ವಿಡಿಯೋ ಮಾಡ್ತೀನಿ. ಎಲ್ಲ ಒಂದು ಕಡೆ ಸೇರ್ಕೊಳಕತ್ತ.
ಬರ್ತಾರೆ ಈಗ, ಎಲ್ಲ ಬರ್ತಾವ್ರಲ್ಲ, ಎಲ್ಲ ಬರ್ತಾರೆ ಈಗ ಒಂದೇ ಕಡೆ.
ಹಾಂ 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 ಹಾಂ. ನೋಡಿ, ನಮ್ಮ ಕೆಂಗೇರಿ ಮೂಲದ ಭಕ್ತಾದಿಗಳು, ಮಲೆಮಹದೇಶ್ವರನ ಭಕ್ತಾದಿಗಳು ಏನು ಈ ಒಂದು ಶಿವರಾತ್ರಿ ಸಂದರ್ಭದಲ್ಲಿ ಪಾದಯಾತ್ರೆಯನ್ನು ಮಾಡ್ತಕ್ಕಂಥದ್ದು. ಸೊ ತಮಗೆ ಈಗಾಗಲೇ ಗೊತ್ತಿದೆ, ಈಗಾಗಲೇ ವಿಡಿಯೋಗಳನ್ನು ಸಹ ಪ್ರಸಾರ ಮಾಡಿದ್ದೀನಿ. ಸೊ ನನಗೆ ದೂರವಾಣಿ ಕರೆಯನ್ನು ಮಾಡಿ ಸೊ ನನಗೆ ಒಂದು ಆಹ್ವಾನವನ್ನು ನೀಡ್ತಾರೆ. ಸರ್ ಬನ್ನಿ ಸರ್, ಈ ಥರ ಏನು ಮಹದೇಶ್ವರರ ಒಂದು ಮೆರವಣಿಗೆ ಬರ್ತೈತೆ, ಬನ್ನಿ ಸರ್ ಅಂತ ಕರೀತಾರೆ. ಸೊ ಅದರ ಮೇರೆಗೆ ಸೊ ನಾನು ನನ್ನ ಕೌದಳ್ಳಿ ಗ್ರಾಮದಲ್ಲಿ ಈ ಒಂದು ವಿಡಿಯೋನ ಅರ್ಪಣೆ ಮಾಡ್ತಾ ಇದ್ದೀನಿ. ಸೊ ಪಾದಯಾತ್ರೆಯನ್ನು ಕುರಿತು ಭಕ್ತಾದಿಗಳಿಂದ ಒಂದಷ್ಟು ಮಾಹಿತಿಯನ್ನು ಪಡಿತೀನಿ, ದಯವಿಟ್ಟು ನಿರೀಕ್ಷಿಸಿ. ಶಿವರಾತ್ರಿಯ ಹಬ್ಬದ ಸಂದರ್ಭದಲ್ಲಿ ನೋಡಿ ಈ ರೀತಿ ಪಾದಯಾತ್ರೆಯನ್ನ ಮಾಡ್ತಕ್ಕಂಥದ್ದು. ಸೊ ಇದು ಬನ್ನಿ ಬನ್ನಿ ಬನ್ನಿ. ಸೊ ನಮ್ಮ ಕೆಂಗೇರಿ ಮೂಲದ ಭಕ್ತಾದಿಗಳಿಂದ ಒಂದಷ್ಟು ಮಾಹಿತಿಯನ್ನು ಪಡಿತೀನಿ. ಹೌದಾ? ಫೋನ್ ಮಾಡಿದ್ರೆ ಸಂತೋಷ.
ಒಂದಷ್ಟು ಮಾಹಿತಿಗಳನ್ನು ಪಡಿಬೇಕಿತ್ತು, ಆದರೆ ಇಲ್ಲಿ ಟ್ರಾಫಿಕ್ ಜಾಮ್ ಆಗುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಮುಂದಿನ ವಿಡಿಯೋ ನಿರೀಕ್ಷಿಸಿ. ನಮ್ಮ ಕೆಂಗೇರಿ ಮೂಲದ ಮಲೆ ಮಹದೇಶ್ವರನ ಪಾದಯಾತ್ರೆಯ ಭಕ್ತಾದಿಗಳಿಂದ ಒಂದಷ್ಟು ಮಾಹಿತಿಗಳನ್ನು ಅರ್ಪಣೆ ಮಾಡ್ತೀನಿ. ಸೊ ಇವತ್ತು ಪಾದಯಾತ್ರೆ ಆಗಮಿಸ್ತಕ್ಕಂಥದ್ದನ್ನ ಗುರುಸ್ತಕ್ಕಂಥ ಕಾರ್ಯವನ್ನು ಮಾಡಿರ್ತೀನಿ. ಎಲ್ರಿಗೂ ಒಳ್ಳೆಯದಲ್ಲಿ. ಸೊ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಪಾದಯಾತ್ರೆ ಭಕ್ತಾದಿಗಳಿಗೆ ಒಂದು ವಿಶೇಷವಾದ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ದಯವಿಟ್ಟು ರಾತ್ರಿಯ ಒಂದು ಪಾದಯಾತ್ರೆಯನ್ನು ಮಾಡಬೇಡಿ. ಸಂಜೆ 6 ಗಂಟೆಯಿಂದ ಬೆಳಗ್ಗೆ 6 ಗಂಟೆ ತನಕ ಪಾದಯಾತ್ರೆಯನ್ನು ನಿಷೇಧವನ್ನು ಮಾಡಲಾಗಿರುತ್ತೆ. ದಯವಿಟ್ಟು ಪಾದಯಾತ್ರೆಯ ಭಕ್ತಾದಿಗಳು ಸಹಕಾರವನ್ನು ನೀಡಿ. ಎಲ್ರಿಗೂ ಒಳ್ಳೆಯದಲ್ಲಿ.